ನೇವ ನೋಡ್ನ ಇಲ್ಲಿ ನೋಡು, ನೀನೇನೋ ಗಂಡ ಆಯ್ತದೆ ಅಂದೆ, ಮತ್ತೆ ಹೆಣ್ಣಾಗದಲ್ಲೇ. ಏನೇ ನನ್ನ ಲೆಕ್ಕಾಚಾರ ತಪ್ಪಾಗಂಗಿಲ್ಲ ಕಣ್ಣೆ ಮಗ. ಏನೋ ಯಾವುದೋ ಕೈವಾಡ ನಡೆದಿ ಹಿಂಗಾಗದೆ, ಯಾರೋ ದೇವ್ರಿಗೆ ಇವ್ರಿಗೆ ಮಾಡಿಸ್ಬಿಟ್ಟಾರೆ ಕಣ್ಣೆ. ಏನೇ ಮಾಡೋದೀಗ? ಅಯ್ಯೋ, ಯಾವ್ದ್ರಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ ಕತ್ ಬಿಡು ನನಗೆ. ಎಲ್ಲರಿಗೂ ನನ್ನ ಸೊಸೆ ಗಂಡಿರ್ತಾಳೆ ಗಂಡಿರ್ತಾಳೆ ಅಂತ ಊರು ತುಂಬ ಹೇಳ್ಕೊ ಬಂದ್ಬಿಟ್ಟಿನಿ. ಈಗ ಹೊಸಿ ಆಡ್ಕೊಂಡಾರ ನೋಡೆ. ನನ್ನ ಮಗಳು ಸೋಲಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ನನ್ನ ಮಗಳು ಯಾವತ್ತೂ ಗೆಲ್ಲಬೇಕು, ಅದೇ ನನಗೆ ಬೇಕಾಗಿರೋದು. ನೀನು ತಲೆಗೆಡ್ಸ್ಕೊಬೇಡ ಕಣೆ. ಯಾಕೆ ತಲೆಗೆಡ್ಸ್ಕೊಂಡು ನಾನು ಇಲ್ವಣೆ, ಸುಮ್ ಕೂತ್ಕಡೆ. ಅವ ಹೇಳವ, ಏನು ಮಾಡೋದವ ಈಗ? ಮಗ ಯೋಚನೆ ಮಾಡಬೇಡ, ಬುಂಡಿ ಸೊಸೆಗೆ ಇನ್ನೂ ಹೆರಿಗೆ ಆಗಿಲ್ಲ. ಯಾಕೋ ವಾತಾವರಣ ನೋಡಿದ್ರೆ ಅವಳಿಗೆ ಗಂಡಾಗಂಗೆ ಕಾಣ್ತಾ ಇದೆ. ಒಂದಲ್ಲ ಕಣೆ, ಎರಡು ಗಂಡಾಗ್ಬೋದು. ಎರಡು ಗಂಡ? ಅಯ್ಯೋ, ಒಂದು ಮಗಿನ ಬದಲಾಯಿಸ್ಬಿಡಕತ್ತದ ಬುಡ್ನೆ. ಅವ್ವ, ಅದು ನೋಡಿ ಕೆಲ್ಸವ, ಆ ಮುಂಡೆ ಒಣ ಅಲ್ಲೇ ಸಾಯ್ತಾ ಕುಂತವಳಲ್ಲ ನೋಡ್ನೆ. ಹೆಂಗಾರೆ ಮಾಡಿ ಅವಳು ಕಣ್ ತಪ್ಪಿಸಿ ಒಂದು ಮಗಿನ ಎತ್ಕೊ ಬಂದ್ಬಿಡ್ತೀನಿ. ಇದು ಮನ್ಸ್ಬಿಟ್ಟು ಸರಿಯಾ? ಹ್ಞೂ, ಹಂಗೆ ಮಾಡವ ತಾಯಿಲಿ ಇದನ್ನ. ಸರಿ ಅವ್ವ, ಹೆಂಗಾರು ಮಾಡಿ ಎತ್ಕೊ ಬಂದ್ಬಿಡು. ಗಂಡ ಆದದ ಅವಳಿಗೆ. ಅಯ್ಯೋ, ಎರಡು ಗಂಡಾಗ ಮಟ್ಟ ಅದೇ ಕಣ್ಣೆ, ಹೆರ್ಗೆನೇ ಆಗಿಲ್ಲ, ಏನು ಒದ್ದಾಡ್ತಾ ಕುಂತವಳೆ. ಆದಕ್ಷಣ ಇದನ್ನಾದ್ರೂ ಮಗಳು ಮನ್ಸ್ಬಿಟ್ಟು ಅದನ್ನ ಎತ್ಕೊ ಬಂದ್ಬಿಡ್ತೀನಿ ಒಂದ. ಸರಿ ಕಣವ, ಆಯ್ತು, ಹಂಗೆ ಮಾಡು. ಕೊಡ್ನೆ ಇಲ್ಲಿ ಒಂದು ಬಟ್ಟೆ ತುಂಡ ಸುತ್ಕೊಂಡ್ ತಕ ಬೈತೀನಿ. ಹೋಗೋ, ಯಾರಿಗೂ ಗೊತ್ತಾಗ್ಬೇಡ್ದು. ಯಾರಿಗೆ ಹೇಳಕ್ ಹೋದೀನಿ? ಇವಳಿಗೆ ಇನ್ನೂ ಮೈ ಮೇಲೆ ಜ್ಞಾನ ಇಲ್ಲ. ಅವ್ಳು ಜ್ಞಾನ ಬರೋದಕ್ಕೆ ಮಗಿನ ತಕ ಬಂದಿಲ್ಲ ಮನ್ಸ್ಬಿಟ್ರೆ ಮುಗ್ದೋಯ್ತು. ಅವ್ವ, ಅಲ್ಲಿ ಒಟ್ಟಿಗೆ ಹುಷಾರು. ಸರಿ ಸರಿ ನೋಡೆ, ನೀನು ನಡಿ. ಹಾ, ನಾನೇ ಕವಲ್ಗೆ ನೋಡ್ನೆ, ಅವ್ನ ಅಡ್ಗೆನ ಮಾಡೋದು ಬೇಡಣೆ, ನಡ್ಡೆ ಬಿರ್ನೆ. ಸರಿ ಸರಿ ಆಯ್ತು. ಇಲ್ಲಿ ಒಂದು ಬ್ಯಾಗ್ ಹಾಕಿ ಮಗಿನ ಬಟ್ಟೆ ಸುತ್ತ ಕೊಡಿಲಿ. ಅವೋ, ಏನಿದು ಬ್ಯಾಗು ಅಂದ್ರೆ? ಏ, ಪಂಚೆ ತುಂಡು ಅಂತೀನಿ, ತತ್ನ ಇಲ್ಲ ಒಂದು ಪಂಚೆ ನಿನ್ ಗಂಡೊಂದ. ಹ್ಞೂ ಸರಿ ಕಣವ, ಹಂಗೆ ಮಾಡದ. ಇವಳು ಗ್ಯಾನ್ ಬರೋದಕ್ಕೆ ನಾವು ಬಂದು ಒಂದು ಮಗಿನ ಅನ್ಸ್ಬಿಟ್ರೆ ಸರಿ ಆಯ್ತದೆ. ಸರಿ ಸರಿ, ತಕಬ ಇಲ್ಲಿ, ಬಿರ್ ಬಿರ್ ಹೋಗದ. ಅವ್ವ ಅವ್ವ, ಅಯ್ಯಪ್ಪ, ಹೊಟ್ಟೆ ನೋವು, ಅಯ್ಯೋ ಹೊಟ್ಟೆ ನೋವು, ಅವ್ವ. ಅಯ್ಯೋ ಮಗ, ಸುಮ್ ತಾಡ್ಕೋಬೇಕು, ಒಂಚೂರು ತಾಡ್ಕವ, ಏನು ಹಾಕಿಲ್ಲ. ಹೊಟ್ಟೆ ಒಳಗೆ ಐಡ ಇಟ್ಲವೆ, ಏನು ಹೆರ್ಗೆ ಅಂದ್ರೆ ಸುಲಭ ಅವ್ವ. ಸುಮ್ನೀರು ಸುಮ್ನೀರು ತಾಯಿ, ಸುಮ್ಕಿರು. ಆಯ್ತು, ಹೊಟ್ಟೆ ಜಾಸ್ತಿ ನೋಯ್ತದೆ. ಅಕ್ಕ, ಯಾಕ ಕಣೆ ಬಾಳ ಎದುರುಕಾಯ್ತದೆ ಕನಕ ನನಗೆ. ನೋಡಕ್ಕೆ ಇಲ್ಲಿ ನನ್ನ ಸೊಸೆಗೆ ಏನದದು ಏನೋ. ಅಯ್ಯ ಸುಮ್ನಿರವ, ಏನದದು? ಇದೊಳೆ ಸರಿ ಕಣೆ ಮಗ ನಿಂದುವೆ. ಏನಾದದವ? ಮಗಿ ಮುನ್ಸ್ ನೋಟಲ್ ಮುನ್ಸ ಹುಟ್ಟೋದು ಅಂದ್ರೆ ಸುಲಭವ? ಸುಮ್ಕಿರು, ಏನೋ ಆಯ್ಕಿಲ್ಲ. ಆ ಭಗವಂತ, ನಾನು ನಂಬಿರೋ ಭಗವಂತ ಯಾವ್ದಕ್ಕೂ ಮೋಸ ಮಾಡಕ್ಕಿಲ್ಲ, ಸುಮ್ಕಿರು. ಇವತ್ತೇ ಸೋಮಪ್ಪನ ಊರಲ್ಲಿಲ್ಲ, ಗುಂಡು ಇಲ್ಲ. ಈಗ ನಾನು ನೀನಿಬ್ರೇ ಮನೇಲಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣ. ಕೈ ಕಾಲೇ ಓಡ್ತಾ ಇಲ್ಲ. ಇವಳು ಬೇರೆ ಕಾಳಿಯರವ ಬಂದಿದ್ಲು, ಅವಳು ಹೊಂಟೋದ್ಲು. ಏನೋ ಅವಳು ಸಾಸ್ಕು ಹೆರ್ಗೆನೋ ಅಂತೆ ಕಣ್ಣೆ. ನೋಡಲಿ, ಇವತ್ತೇ ಅವಳಿಗೂ ಹೆರ್ಗೆನೋ ಬಂದಿದ್ದದ. ಹ್ಞೂ, ಅವಳಿಗೂ ಹೆರ್ಗೆನವಂತೆ. ಅವಳು ನೀನು ಆಗಿತ್ತಿ ಬಂದು ಕರ್ಕೊಂಡು ಹೋದ್ಲಲ್ಲ. ಅಯ್ಯೋ, ಅದಕ್ಕೆ ಹಂಗಾರೆ ಬರಕ್ಕಿಲ್ವೇ? ನೋಡ ಸುಮ್ಕಿರು, ಹೆರ್ಗೆ ಆಗಿರು ಬಂದದ ಹೆಂಗೋ ಬಂದ್ರು ಬತ್ತಾಳೆ, ಬರ್ದಾರ ಇರ್ತಾಳಂತೆ. ವನ್ನ ಮೇಲ್ವಾ ಹೆರ್ಗೆ ಮತ್ತೆ ಸುಮ್ಕಿರು. ಆಯ್ತ್ಲೆ ಹೆರ್ಗೆ ಕನಕ ಬುಂಡಿ ಆಯ್ತು. ನನ್ನ ಸಾಸಿಗೆ ಗಂಡ್ ಮಗ, ಗಂಡ್ ಮಗ ಆಯ್ತಾ, ಹೆಂಗ ಒಳ್ಳೇದಾಲಿ. ಅಯ್ಯೋ, ನಮ್ಮ ಹೆಣ್ಣು ಇವಳು ಲಕ್ಷ್ಮಿ ಏನ್ ಬಡ್ಕೊತ ಕುಂತಾಳೆ ಕನಕ. ಅವ್ವ, ಹೊಟ್ಟೆ ನೋವು, ಹೊಟ್ಟೆ ನೋವು. ಅಯ್ಯೋ, ನನ್ನ ಸಾಸಿಗೆ ಮಾತ್ರ ಕಣ್ಬಿಟ್ಟು ಕಣ್ಬಿಡೋದಕ್ಕಾಗೋಯ್ತು ಕಣವ. ಮತ್ತೆ ಎಲ್ಲ ನಿಮ್ಮ ಅವ್ವ ಅವ್ವ ಇತ್ಲಗಣ ಹೋಯ್ತಲ್ಲ ನಿಮ್ಮ ಮನೆ ಒಳಗೆ ಬತ್ತು. ಅದಕ್ಕೆ ಆ ಕಡೆಯಿಂದ ಹೋದ್ಲು, ಹಿಂಗ್ ಬರ್ನಿಲ್ಲ. ಅಯ್ಯೋ, ಬಿರ್ಬಿರ್ ಹೋಗ್ಬೋದು ಹೋಗವ ಪಾಪ, ಬೆಣ್ಗೆ ಹೆರಿಗೆ ಮಾಡು ಅಂತ ನಾನೇ ಹಿಂದ್ಗಡೆ ಬಾಕ್ಲ ಕಳಿಸ್ದೆ. ಯಾಕ ಓಣಿ ನೋಡು, ಒಳಕ್ಕೆ ಹೋಗಿ ಎದುರ್ಕಾಯ್ತು ನನಗೆ. ಅಯ್ಯ, ನಮ್ಮ ಅವ್ವ ಇದ್ಮೇಲೆ ನೀವ್ ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಅಯ್ಯ ಸುಮ್ಕಿರ್ ಬುಂಡಿ. ನಮ್ಮ ಅವ್ವ ಇಲ್ವಾ? ನಮ್ಮ ಅವ್ವ ಅದೆಷ್ಟು ಹೆರಿಗೆ ಮಾಡಿದಳು.
ಒಂದು 100-200 ಹೆರಿಗೆ ಮಾಡೋಳೆ. ನೀವೇನು ಭಯಪಡ್ಬೇಡಿ, ಸುಮ್ಕಿರಿ. ಹಿಂಗೆ ಮನೆಯಲ್ಲಿ ಐದು ಮಕ್ಕಳು ಒಂದೇ ಸತಿ ಹುಟ್ಟಿದ ನಮ್ಮ ಹೆರಿಗೆ ಮಾಡಿ ಗೊತ್ತಾ? ಆಗ ಇವಳನ್ನ ಕರ್ದಿ ಸನ್ಮಾನ ಮಾಡಿದ್ರು. ಇಂಥ ಇವಳು ಎಲ್ಲೂ ಇಲ್ಲ, ಇವಳು ಕೈಗುಣ ಚೆನ್ನಾಗದೆ ಅಂದ್ಬಿಟ್ಟು. ಹಂಗೆ ನಮ್ಮವ್ವ ಭಾಳ ಚೆನ್ನಾಗಿ ಹೆರಿಗೆ ಮಾಡ್ತಾಳೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ನಮ್ಮವ್ವ ಬತ್ತು ಅಂದ್ಮೇಲೆ ಆಗೋಯ್ತು ಅಂತಾನೆ ಅರ್ಥ. ಸುಮ್ಕಿರಿ. ಕಾಳಕ ಒಡು ತೊಂದರೆ ಆಗಿಲ್ಲ ತಾನೇ ಹೆರಿಗೆಗೆ? ಏನೂ ಇಲ್ಲ, ನಾನು ಇದು ಕರ್ಕೊಂಡು ಹೋಗಿ ಮಗುನ ಕರ್ಕೊಂಡು ಹೋಗ ತಾಲಿ ಎತ್ಕೊಂಡಿದ್ರು ಗಂಡು ಮಗಿನ. ಅಯ್ಯೋ ಓದಿ ಚೆನ್ನಾಗಿಲ್ಲ ಗಂಡು ಮಗ. ಹೆಂಗೋ ಯಾವ್ದೋ ಹೆಣ್ಣು ಗಂಡು ದೇವ್ರ ದಯದಿಂದ ಒಳ್ಳೇದಾಗ್ಬಿಟ್ರು ಸಾಕು, ಒಳ್ಳೇದಾದ್ರೆ ಸಾಕನವ. ಯಾವ ಗಂಡು ಹೆಣ್ಣು ಅಂತ ಏನು. ಅಯ್ಯವ್ವ, ನನಗೆ ಬೇರೆ ಹೆದರಿಕೆ ಆಯ್ತಾ ಕೂತದೆ. ಅಯ್ಯಪ್ಪ, ಹೊಟ್ಟೆ ನೋವು, ಹೊಟ್ಟೆ ನೋವು. ಕೋಣಮ್ಮ ಈಗ ಬಂದವ್ವ, ಅದೇನಾದ್ ಬ್ಯಾಗಲಿ ಇದು ಮತ್ತೆ ನಮ್ಮ ಮೈಂದು ಪಚ್ಚೆ ತುಂಡು ಮಗಿಗೆ ಸುತ್ತಕ್ಕೆ ಅಂದ್ಬಿಟ್ಟು ತಕ ಬಂದೆ. ಅಲ್ಲಿ ಯಾಕೆ ಮಡ್ಗಿ ತತ್ತ ಇತ್ತಾಗಿ? ಇರ್ಲಿ ಇರ್ಲಿ ಸುಮ್ಕಿರು, ಇರ್ಲಿ ಇಲ್ಲಿ, ಇರ್ಲಿ ಇರ್ಲಿ ಸುಮ್ಕಿರಕ. ಹೆರಿಗೆ ಆದಕ್ಷಣ ಮಗಿ ಸುತ್ಕೊಳಕ್ಕೆ ಅಂದ್ಬಿಟ್ಟು ಮಡ್ಗಿನಿ ಕತೆ. ಹೋಗಿಲ್ಲ ಒಂಚೂರು ಆಚೆಗೆ ನೀನು ಹೋಗು ಹೋಗು. ಅದ್ಯಾಕ್ ತಾಯಿ ಅದ್ಯಾಕೆ ಹಂಗಂದಿಯೇ ನೀನು? ಸರಿ ಬಿಡು. ಅಲ್ಲ, ಒಳ್ಳೆ ಚಂದಾಗ ಅಂತೀಯ ನೀನು. ನಮ್ಮೂರಲ್ಲಿ ಯಾರು ಹೆರಿಗೆ ನಡೆದ್ರು ನಾನೇ. ಓ ಯಾಕೆ ಸ್ಯಾಲ್ಗಿಲೆ ತಂದ್ಬಿಡ್ತಾರೆ ಅಂದ್ಬಿಟ್ಟಂಗಂತ ಇದೀಯ? ಕಳಿಸ್ಬಿಟ್ಟು ತಾನೇ ಉಟ್ಕೊಳಕ್ಕೆ. ಒಳ್ಳೆ ಸರಿ ಬಿಡು, ಯಾವುದೇ ಕಾರಣಕ್ಕೂ ಇಲ್ಲ. ಮುದ್ಲಕ್ಷ್ಮಿಗೆ ಹೆರಿಗೆ ಆದಾಗಲೂ ನಾನೇ ಮಾಡಿದ್ದು. ಆಗ ಸ್ಯಾಲೆ ತಂದಿದ್ರು, ಈಗಲೂ ನನಗೆ ತರಲಿ ಸುಮ್ಕಿರು. ಒಟ್ಟುರ್ತದ ಬತ್ಕಡೋರು ಭಾಳ ಆಡೋರು ನೀವೇ ಹೆಂಗೆ ಅಂದ್ಬಿಟ್ರೆ ನಮ್ಮ ಕತೆ ಏನು? ಅಯ್ ಸರಿ, ದೂರಾಸೆ ಮನ್ಸುಗೆ ಇಷ್ಟೊಂದು ಇರಬಾರ್ದು. ನೀನು ಬಾಯಲ್ಲಿ ಮುನ್ನಾಕ ನೀನೇ ಉಟ್ಕೊಳ್ಳಿ ಹೋಗೋ ಮುಂಡೆ ಹೋಗು. ಇಬ್ರು ನೋಡ್ತಾ ನಿಂತ್ಕೊಂಡ್ರೆ ಹೆರಿಗೆ ಆತದ. ಹೋಗು ಒಂಚೂರ ಆಚೆಗೆ ಆಚೆಲಿರು, ಕರಿತೀನಿ ಬರುವಂತೆ. ಬೇಡ ಕತೆ, ನೀನೇ ಉಟ್ಕೊಳ್ಳಿವಂತೆ ಸೀರೆಯ. ಹಂಗ ಆಚೆಗೆ ಹೆರಿಗೆ ಆಯ್ತದೆ ಗಳಿಗೆ ಅಂದ್ಬಿಟ್ಟು ಧೈರ್ಯ ಹೇಳೋಕ್ ಪಾಪ ಅವ್ರಿಗೆ. ಸರಿ ಕಣವ, ಆಯ್ತು ಒಳ್ಳೇದಾಲಿ ಅಕ್ಕ. ಆಯ್ತು ಹೆರಿಗೆ. ಎರಡು ಮಕ್ಳವೆ ಹೊಟ್ಟೆಲಿ, ಒಸಿ ತಾಳಾರ ಆಯ್ತದೆ, ಸುಮ್ಕಿರಿ. ಅಯ್ಯಪ್ಪ ಅಯ್ಯವ್ವ, ಬಾ ಕೂತ್ಕೋ ಬಾ ಕೂತ್ಕೋ. ಅಯ್ಯೋ ನೋಡ್ತೀನಿ ತಾಡವ, ಪಾಪ ನಿಮ್ಮ ಅವ್ವ ಒಬ್ಳೆ ಸಾಕಾಯ್ತಾಳೆ. ಹೋಗು ಒಂಚೂರು ಧೈರ್ಯ ಕೊಟ್ಬಿಟ್ಟು ಬರೋಗು ಅಂದ್ಬಿಟ್ಟು ಕಳ್ಸಿದ್ಲು. ಅಲ್ಲಿ ಬಾ, ಇಲ್ಲಿ ಧೈರ್ಯ ಕೊಡ್ ಬಾ ಕೂತ್ಕೊಂಡು. ಏ ನೀನೇ ಗಾಡಿ ನೀನು ನಮ್ಮ ಅವ್ವ ಅಯ್ಯಪ್ಪ ಐದೈದವ್ರಿಗೆ ಒಂದೊಂದ್ಸತಿಗೆ ಮಾಡೋಳು ಅವಳು. ಏನು ಒಂದು ಹೆರಿಗೆ ಮಾಡಕ್ಕೆ ಎದ್ರಕಂಡಳ. ಬಾಮ ಕೂತ್ಕೋ ಬಾ ಕೂತ್ಕೋ. ಸುಮ್ಕಿರ್ ತಾಯಿ, ಕಳಿ ಓಲಿ ಸುಮ್ಕಿರು. ಹೋಗು ವನಕ ಹೋಗು ನೋಡ್ಕೋಗು ನೀನುವೆ. ಏನ್ ದೊಡ್ಡ ಪುಣಕ ನಿಂಗೆ ಬುದ್ಧಿ ಇಲ್ವ? ನಿಂಗೆ ಕಣ್ಣೆಸರು ಆಯ್ತಿಲ್ವ? ಹೆರಿಗೆ ಅಷ್ಟು ಅಷ್ಟು ಸುಲಭ ಆಗದ? ಸುಮ್ಕಿ ನಮ್ಮ ಕೈಗುಣಕ್ಕೆ ಒಂದೇ ಗಳಿಗಾಯ್ತು ನೋಡ್ಕೋ. ಸುಮ್ಕ ಸುಮ್ನಿರ್ರವ, ಎಲ್ರು ಹಂಗ ಹೋಗ್ಬಿಡ್ದು ಅಳಿಕೆ. ಸುಮ್ಕಿರಿ, ದೇವ್ರದಿಂದ ಏನು ಇಲ್ದನೆ ತೊಂದ್ರೆ ಇಲ್ದನೆ ಹೆರಿಗೆ ಆಗ್ಬಿಟ್ಟು ಸಾಕು ಕಣಮ್ಮ. ಆಯ್ತದೆ ಕಣ್ ಸುಮ್ಕಿರಿ. ಅಯ್ಯಪ್ಪ ಅಯ್ಯೋ ಅಯ್ಯಪ್ಪ ಅಯ್ಯೋ. ಅಕ್ಕ ಅಕ್ಕ ಆಯ್ತು ನೋಡು ವನಮ್ಮ, ಆಯ್ತು ಹೆರಿಗೆ. ಇರ್ಲಿ ಇರ್ಲಿ ಸುಮ್ಕಿರು. ನೋಡು ನೀನು ಈಚೆ ಬಂದ ತಕ್ಷಣ ಎಲ್ಲ ನಿನ್ ಕಣ್ಣೆ ಬಿದ್ದಿತ್ತೇನೋ, ಅದಕ್ಕೆ ಹೆರಿಗೆ ಆಯ್ತಿತ್ತಿಲ್ಲ. ಹೋಗ್ಬೇಡ ಒಳ ಏಕೆ ನೀನು? ಸರಿಯಾಗಿ ಹೇಳ್ತೀಯ ಬುಡ್ಲೆ ನೀನುವೆ. ಅಯ್ಯೋ ಅವಳಿ ಮಕ್ಳಾದ್ವೇನೋ ತಾಯಿ. ಹ್ಞೂ ಅವಳಿ ಮಕ್ಳಾಗವೆ. ಒಂಟೆ ಹೋದಲ್ಲ. ಆಯ್ತವ್ವ ಹೆರಿಗೆ. ಆಯ್ತು ಆಯ್ತು, ನಾ ಕೈ ಹಾಕಿದ ಕೆಲಸ ಯಾವ್ದು ಹಾಕಿಲ್ಲ. ಅಲ್ಲ ಕನಕ ಮಾಸೆಲ್ಲ ಇಲ್ಲ ಲೇ, ಅದನ್ನ ನಮ್ಮ ಕಾಲಿ ಕುಟ್ ಕುಟ್ ಕಳಿಸ್ತೀನಿ, ಸುಮ್ಕಿರು ನೀನು. ಏ ಅದೇ ಕಕ್ಕ ತತ್ತ ನಾನೇ ತಕೊಂಡೋಗಿ ತಿಪ್ಕೊಂಡು ಹಾಕ್ಬಿಟ್ಟು ಬರ್ತೀನಿ. ಕಾಳಿ ಕಾಳಿ ಅವ್ವ ಆಯ್ತಾ?
ಹ್ಞೂ ಹ್ಞೂ ಆಯ್ತು. ನೋಡಲಿ ಹಿತ್ಲಲ್ಲಿ ಕುಕ್ಕೆಗೆ ತುಂಬಿ ಮಾಸ ಮಡಗಿ ತಗೊಂಡೋಗಿ ತಿಪ್ಕೊಂಡು ಹಾಕ್ಬಿಡು. ಹ್ಞೂ ಸರಿ ಸರಿ ಆಯ್ತವ. ತಾಯಮ್ಮ, ನೀನ್ ತಗೊಂಡೋಗ್ಬೇಡ ಕಣವ, ನಾನು ಉಣಾಕ್ತೀನಿ ಸುಮ್ಕಿರು. ಅದೇ ಕಂಗ ಅವನು ಮಗಳು ಹೆಂಗ ಆಡಿರಿ ನೀವು, ನಾನು ಹೂಣಾಕ್ತೀನಿ ಬಿಡವ. ಅದೇ ಕಮ್ಮಂಗಂದಿ, ನನ್ನ ಸೊಸೆ ಹೆಂಗಲ್ವಾ, ನಾನೇ ಉಣಾಕ್ತೀನಿ. ಏನಂತೆ ತಿಪ್ಪು ತಗೊಂಡೋಗಿ ಪರ್ದ್ಬಿಟ್ಟು ಉಣಾಕಕ್ಕೆ? ಇಲ್ಲ, ಹೆರಿಗೆ ಮಾಡಕ್ಕೂ ಬಿಡ್ನಿಲ್ಲ, ಸ್ಯಾಲೆ ತರ್ದಂಗಾಲಿ ಅಂತ ಹಿಂಗೆ ಆಡ್ತಾ ಇದ್ದೀರ ಅವನು ಮಗಳು ಸೇರ್ಕೊಂಡು. ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಂಬ ನೀನು. ಹಿಡ್ಕೊಳ್ವ ಮನೆ ಬುಡಾಕ ಇದೆ ಕಾಕ. ಒಳ್ಳೆ ಮಾತಲ್ಲಿ ಹೇಳ್ತಾವೆ, ಮುಚ್ಕೊಂಡು ನಿಂತ್ಕೋ. ಅದಕ್ಕೆ ಅಂಗಡಿಯೇ ಅವಳು ಉಣಾಕುದ್ರೆ ನಿಮ್ಮ ಅಪ್ಪನ ಗಂಟೆ ಅನ್ನೋದದು ನಿಂಗೆ ಸೀರೆ ತಾನೇ ಬೇಕಾಗಿರೋದು, ಕೊಡ್ತೀನಿ, ಸುಮ್ಮನೆ ನಿಂತ್ಕಲೆ. ಅಲ್ಲ ಕನಕ, ಎಂತೆ ಐಕ್ಳು ಅದ್ನಾರ ನೋಡ್ತೀನಿ ಬಿಡು, ಇದ್ಯಾಕೆ ಹಿಂಗೆ ಅಡ್ಡಾಕಂಡಿಯೇ? ಒಂದ್ ಹೆಣ್ಣು ಒಂದ್ ಗಂಡು. ಓ, ಒಂದ್ ಹೆಣ್ಣು ಒಂದ್ ಗಂಡ. ಹೆಂಗೋ ಅವ್ವ ಪಾಪ ತಾಯಿ ಬಹಳ ಕಷ್ಟ ಅನುಭವಿಸ್ಬಿಟ್ಲು ಅಂತಾನೆ ಕಾಳಿ ಸೊಸೆ ಅಂತೆದ್ ಎತ್ತಿದಳು. ಗಂಡು ಗಂಡೆ ತಾಳು ಗಂಡು. ಓಹ್, ಆಯ್ತು ಕಣವ, ಬಾ ಹೋಗ್ ನೋಡದ ಪಾಪ ಮಗಿನ್ನುವೆ ಅವಳುವೆ. ಹೋಗುವೆ ಹೋಗುವೆ, ಸುಮ್ಕಿರು. ಈಗ ಇವಳ ಮನ್ಸಿನಿ ಇನ್ನು ಜ್ಞಾನ ಬಂದಿಲ್ಲ, ಜ್ಞಾನ ಬತ್ತೆ ಆಮೇಲೆ ಹೋಗಾಯ್ತದೆ. ಸರಿ ಕನಕ, ಹೆಂಗೋ ಬಿಡಕ್ಕ, ನಿನ್ ಕೈಗುಂದಿಂದ ಹೆರಿಗೆ ಚೆನ್ನಾಗಿ ಆಗೋಯ್ತು ಅತ್ತಾಗೆ. ಅಯ್ಯೋ, ಇಂಥ ಹೆರಿಗೆಗಳು ಎಷ್ಟು ಮಾಡಿದಾನ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.